ನಮ್ಮ ಪುರಾಣಗಳಲ್ಲಿ ಕೇಳಿಬರುವ ಅತಿ ಶಕ್ತಿಯುತವಾದ ಹಾವುಗಳಲ್ಲಿ ಶಿವನ ಕೊರಳಿನಲ್ಲಿ ವಾಸವಾಗಿರುವ ವಾಸುಕಿ ಸರ್ಪವು ಕೂಡ ಒಂದು. ಕೆಲವರು ಈ ಸರ್ಪ ಇರುವುದು ಸುಳ್ಳು, ಇದು ಒಂದು ಕಾಲ್ಪನಿಕ ಕಥೆ ಎಂದು ಕೂಡ ವಾದಿಸುವ ವರ್ಗದವರು ಕೂಡ ಇದ್ದಾರೆ. ಆದರೆ ಇದೀಗ ಸುಮಾರು 47 ಮಿಲಿಯನ್ ವರ್ಷಗಳ ಹಿಂದೆ ಪುರಾಣಗಳಲ್ಲಿ ಸಂಚರಿಸಿದ ಭಾರತದ ಶಕ್ತಿಯುತವಾದ ಹಾವು ವಾಸುಕಿ ಭಾರತದಲ್ಲಿ ಇತ್ತು ಎನ್ನುವುದಕ್ಕೆ ದೊಡ್ಡ ಪುರಾವೆಯೇ ಸಿಕ್ಕಿದೆ. ಹೌದು, ಸಂಶೋಧಕರು ಹಿಂದೂ ದೇವತೆ ಭಗವಾನ್ ಶಿವನ ಕೊರಳನ್ನ ಸುತ್ತಿಕೊಂಡಿರುವ ಅತ್ಯಂತ ಶಕ್ತಿಯುತವಾದ ಹಾವು, ಅಷ್ಟೇ ಅಲ್ಲದೆ ಸರ್ಪಗಳ ರಾಜ ವಾಸುಕಿ ಸರ್ಪದ ಕುರುಹು ಪತ್ತೆಯಾಗಿದೆ. ಇದನ್ನ ಸಂಶೋಧಕರು ಮಾಡರ್ನ್ ಆಗಿ vasuki indicus ಎಂಬ ಹೆಸರಿನಿಂದ ಕರೆದಿದ್ದಾರೆ. ಪಶ್ಚಿಮ ಭಾರತದ ಪ್ರದೇಶದಲ್ಲಿ ಈ ದೈತ್ಯ ಹಾವು ಜೀವಿಸಿರುವ ಕುರುಹಾಗಿ ಇದರ ಪಳವಳಿಕೆಗಳು ಕಲ್ಲಿದ್ದಲ ಗಣಿ ಪ್ರದೇಶವೊಂದರಲ್ಲಿ ದೊರಕಿದೆ. ಸುಮಾರು 47 ಮಿಲಿಯನ್ ವರ್ಷಗಳ ಹಿಂದೆ ಶೀತಯುಗದಲ್ಲಿ ಸಂಚರಿಸುತ್ತಿದ್ದ ಭಾರತದ ಅತಿ ದೊಡ್ಡ ಹಾವಿನ ಪಳವಳಿಕೆಗಳು ಪತ್ತೆಯಾಗಿದ್ದು, ಇದು ವಾಸುಕಿ ಸರ್ಪದ ಪಳವಳಿಕೆಯೇ ಹೌದು ಎಂದು ಯಾಕೆ ಹೇಳಿದ್ದಾರೆ ಅಂದರೆ, ಅದು ನಮ್ಮ ಭಾರತದ ಪುರಾಣಗಳಲ್ಲಿ ಉಲ್ಲೇಖವಾಗಿರುವಂತೆ ಈ ಹಾವು ಬರೋಬ್ಬರಿ 1000 ಕೆಜಿ ತೂಕ ಹಾಗೂ 36ರಿಂದ 50 ಅಡಿ ಉದ್ದವಿರಬಹುದು ಎಂದು ರೂರ್ಕಿ ಐಐಟಿ ಪ್ರಾಧ್ಯಾಪಕರಾದ ದೇಬಜಿತ್ ದತ್ತ ಸೈಂಟಿಫಿಕ್ ರಿಪೋರ್ಟ್ ನಿಯತಕಾಲಿಕೆಯಲ್ಲಿ ಬರೆದಿರುವ ಸಂಶೋಧನಾ ವರದಿಯಲ್ಲಿ ತಿಳಿಸಿದ್ದಾರೆ. ವಾಸುಕಿ ಸರ್ಪದ ಬಗ್ಗೆ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಷಯ ಅಂದ್ರೆ, ಹಾವಿನ ದೇಹ ಸಿಕ್ಕಾಪಟ್ಟೆ ತೂಕವಾಗಿತ್ತು ಹಾಗೂ ಅತ್ಯಂತ ಉದ್ದವಾಗಿತ್ತು. ಹಾಗಾಗಿ ವಾಸುಕಿ ಸರ್ಪ ಅತ್ಯಂತ ನಿಧಾನಗತಿಯಲ್ಲಿ ನಡೆಯುವ ಜೀವಿಯಾಗಿತ್ತು ಎಂಬುದು ಅಂದಾಜಿಸಲಾಗಿದೆ. ಅಲ್ಲದೆ ವಾಸುಕಿ ಸರ್ಪವು ಶೀತಯುಗದಲ್ಲಿ ಜೀವಿಸಿದ್ದರಿಂದ ಇದು ಸಾರ್ವಕಾಲಿಕವಾಗಿ ಅತಿ ದೊಡ್ಡ ಶೀತರಕ್ತ ಪ್ರಾಣಿಯಾಗಿದೆ ಎಂದು ಊಹಿಸಲಾಗಿದೆ. ಹಾಗೂ ಇದರ ಆಹಾರ ತಿಮಿಂಗಿಲ, ಮೊಸಳೆ ಮುಂತಾದವು ಎಂದು ಅಂದಾಜಿಸಲಾಗಿದೆ. ಅಷ್ಟೇ ಅಲ್ಲದೆ ಈ ಸರ್ಪವು ಸಂಕೋಚನ ಪ್ರಕ್ರಿಯೆ ಮೂಲಕ ಬೇಟೆಯಾಡಿ ಆಹಾರವನ್ನ ಸೇವಿಸುತ್ತಿತ್ತು ಎಂದು ಹೇಳಲಾಗುತ್ತಿದೆ. ಈ ಹಿಂದೆ ಕೊಲಂಬಿಯಾದಲ್ಲಿ 6 ಕೋಟಿ ವರ್ಷಗಳ ಹಿಂದೆ ಜೀವಿಸಿದ್ದ ಸುಮಾರು 43 ಅಡಿ ಉದ್ದದ ಟಿಟಾನೋಬೋವಾ ಎಂಬ ಹಾವನ್ನ ಅತಿ ಉದ್ದದ ಹಾವು ಎಂದು ತಿಳಿಯಲಾಗಿತ್ತು. ಆದರೆ ಇದೀಗ ಈ ಸಾಲಿನಲ್ಲಿ ನಮ್ಮ ಭಾರತದ ಪುರಾಣದ ಹೆಮ್ಮೆಯ ಹಾವಾದ ವಾಸುಕಿ ಸರ್ಪವು ಪ್ರಪಂಚದ ಅತಿ ಉದ್ದವಾದ ಹಾವುಗಳಲ್ಲಿ ಒಂದಾಗಿದೆ. ಈಗಿನ ಕಾಲಘಟ್ಟದಲ್ಲಿ ಹವಾಮಾನ ಬದಲಾವಣೆಯಾದ ಕಾರಣ ಪ್ರಪಂಚದಲ್ಲಿರುವ ಅತಿ ದೈತ್ಯ ಪ್ರಾಣಿಗಳೆಲ್ಲವೂ ನಶಿಸಿ ಹೋಗಿದೆ. ಇನ್ನು ಹಾವುಗಳಲ್ಲಿ ಬಂದರೆ ಪ್ರಪಂಚದಲ್ಲಿ ಈಗ ಉಳಿದಿರುವ ಅತಿ ಉದ್ದವಾದ ಹಾವು ಅಂದರೆ ಅದು ಏಷ್ಯಾಟಿಕ್ ಪೈಥಾನ್.
ಇದು ಸುಮಾರು 33 ಅಡಿ ಉದ್ದವನ್ನ ಹೊಂದಿದೆ ಹಾಗೂ ಇದನ್ನ ಪ್ರಪಂಚದ ಅತಿ ಉದ್ದದ ಹಾವು ಎಂದು ಪರಿಗಣಿಸಲಾಗುತ್ತದೆ.